ನಾನು ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬು ಹಿಟ್ಟು ಅದೇ ಈ ಥರ ಬಳ್ಳೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಈ ಥರ ತೂತಿನ ಪ್ಲೇಟ ಮತ್ತು ಇನ್ನೊಂದು ಮಧ್ಯೆ ಇಟ್ಕೋಬೋದು ಈ ಥರ.
ಹ್ಞೂ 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 ಇದೇ ಥರ ಈಗ ನೀವು ಅಕ್ಕಿ ಹಿಟ್ಟು ಬಳಸ್ಕೊಂಡ್ರೆ ಬೇರೆಯವರು ಬೇರೆ ಹಿಟ್ಟುಗಳನ್ನು ಬಳಸ್ಕೋಬೋದಾ?
ಹಾಂ, ಜೋಳದ ಹಿಟ್ಟು ಜೋಳದ ಹಿಟ್ಟು ಬಳಸ್ಕೊಂಡು ಮಾಡ್ಬೋದು. ಅರ್ಧ ಗಂಟೆಯಲ್ಲಿ ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬು ರೆಡಿಯಾಗಿದೆ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮಮ್ಮ ನನ್ನ ಜೊತೆಗಿದ್ದಾರೆ ಅಂತಂದ್ರೆ ನಾವು ಅಮ್ಮನ ಕೈ ರುಚಿಯಲ್ಲಿದ್ದೇವೆ. ಅಮ್ಮ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಅಮ್ಮ, ಇವತ್ತು ಏನು ತೋರಿಸ್ಕೊಡ್ತೀರಾ?
ನಾನು ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬು.
ಹ್ಞೂ ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬು. ಹಾಗಿದ್ರೆ ತಡ ಯಾಕೆ ವೀಕ್ಷಕರೇ, ಬನ್ನಿ ಇದಕ್ಕೇನೇನು ಬೇಕು ಅಂತ ನೋಡೋಣ.
ಎರಡು ಕಪ್ ಅಕ್ಕಿ ಹಿಟ್ಟು,
ಹ್ಞೂ
ಎರಡರಿಂದ ಮೂರು ಸಣ್ಣಗೆ ಹೆಚ್ಚಿದ ಈರುಳ್ಳಿ,
ಹ್ಞೂ
ಒಂದು ಏಳೆಂಟು ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿದ್ದು, ನಿಂಬೆಹಣ್ಣು ಒಂದು,
ಹ್ಞೂ ಹ್ಞೂ
ಎರಡರಿಂದ ಮೂರು ಸ್ಪೂನು ಉದ್ದಿನಬೇಳೆ, ಎರಡರಿಂದ ಮೂರು ಸ್ಪೂನು ಬಿಳಿ ಎಳ್ಳು, ಜೀರಿಗೆ ಸ್ವಲ್ಪ, ಸಾಸಿವೆ, ಎಣ್ಣೆ ಒಗ್ಗರಣೆಗೆ ಬೇಕಾಗುವಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ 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 ಹ್ಞೂ
ಎರಡು ಸ್ಪೂನು ಸಕ್ಕರೆ,
ಹ್ಞೂ
ಅರಿಶಿಣ ಪುಡಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಸಣ್ಣಗೆ ಹೆಚ್ಚಿದ ಕರಿಬೇವು.
ಹ್ಞೂ
ಇವಾಗ ಗ್ಯಾಸ್ ಆನ್ ಮಾಡ್ಕೊತ ಇದ್ದೀನಿ.
ಹ್ಞೂ ಹ್ಞೂ
ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಯಾವ ಅಳತಿದ್ದ ತಗೊಂಡಿವೋ ಅದೇ ಕಪ್ನಿಂದ
ಹ್ಞೂ
ಒಂದು ಮುಕ್ಕಾಲು ಕಪ್ಪು ನೀರು,
ಹ್ಞೂ ನೀರು ನೀರು ಕುದಿಯೋಕ್ಕೂ ಮೊದಲೇ ಉಪ್ಪು ಹಾಕೊಂಡ್ಬಿಡ್ತೀರಾ?
ಹಾಂ ಒಂದು ಅರ್ಧ ಸ್ಪೂನು ಉಪ್ಪು ಹಾಕಿ
ಹ್ಞೂ ಹ್ಞೂ ಇವಾಗಿದು ನೀರು ಕುದಿಬೇಕು.
ಕುದಿಬೇಕು.
ಹ್ಞೂ
ಕುದಿಯೋ ಹೊತ್ತಿಗೆ ಹಿಟ್ಟು ಹಾಕೋದು.
ಹ್ಞೂ ಬೇಗ ಕುದೀಲಿ ಅಂತ ಮುಚ್ಚಳ ಮುಚ್ಕೊಳ್ತಾ ಇದ್ದೀರಾ.
ಹೌದು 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 ಇವಾಗ ಚೆನ್ನಾಗಿ ಕುದೀತಾ ಇದೆ.
ಹ್ಞೂ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀರಾ?
ಇವಾಗ ಇವಾಗ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ
ಹಿಟ್ಟು
ಹ್ಞೂ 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 ಫ್ಲೇಮು ಮೀಡಿಯಮ್ಮೇ ಇದೆ.
ಹೀಗೆ ಚೆನ್ನಾಗಿ ಮೀ ಈಗ ಮೀಡಿಯಮ್.
ಹಾಂ
ಇದನ್ನು ಇದನ್ನು ಮಾಡೋ ಮುಂದೆ ಕಲಿಸ್ಕೊಳೋ ಮುಂದೆ ಕಡಿಮೆ ಮಾಡ್ಕೋಬೇಕು ಫ್ಲೇಮ್.
ಹ್ಞೂ ಕಲಿಸ್ಕೊಳ್ಳೋ ಮುಂದೆ ಸ್ವಲ್ಪ ಹ್ಞೂ
ಫ್ಲೇಮ್ ಕಡಿಮೆ ಮಾಡ್ಕೊಂಡು ಇವಾಗ ಚೆನ್ನಾಗಿ ಕೂಡಿಸ್ಕೋಬೇಕು.
ಹ್ಞೂ ಹ್ಞೂ
ಇದನ್ನು
ಸೊ ಕಡುಬುಗಳಲ್ಲಿ ಇದೇ ಪ್ರಮುಖವಾದ ಹಂತ ಇದು.
ಹೌದು ಹೌದು ಹೌದು, ಉಕ್ಕರಿಸ್ಕೊಳ್ಳೋದೇ ಮುಖ್ಯ.
ಹಾಂ, ಹಿಟ್ಟು ನೀಟಾಗಿ ಉಕ್ಕರಿಸ್ಕೊಳ್ಳೋದೇ ಭಾಳ ಮುಖ್ಯ.
ಇದು ಮತ್ತೆ ಇನ್ನೊಂದು ಸರಿ ಬೇಯುತ್ತೆ ಕಡುಬು.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಬೇಯಬೇಕು.
ಹ್ಞೂ ಸೊ ಬೆಳಗಿನ ತಿಂಡಿಗೆ ನಾವು ಅವೇ ತಿಂಡಿಗಳನ್ನು ಉಪ್ಪಿಟ್ಟು, ಅವಲಕ್ಕಿ, ಇಡ್ಲಿ, ವಡೆ ಅದನ್ನೇ ತಿಂದು ಬೇಜಾರಾಗಿರ್ತೀವಿ.
ಹೌದು, ಹಾಂ ಹ್ಞೂ ಇದು ಇವಾಗ ಆಫ್ ಮಾಡ್ಕೊಂಬಿಡೋದು.
ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು. ಹ್ಞೂ, ಆಯ್ತಾ ಈಗ? ಹಾಂ, ಹೆಂಗೆ ಗೊತ್ತಾಗುತ್ತೆ ಇದು ಆಯಿತು ಅಂತ?
ಆಫ್ ಮಾಡ್ಕೊಂಡು ಒಂದೇ ಇದು ನೀರು ನೀರೆಲ್ಲ ಹಿಂಗೆ ಹೋಯ್ತು.
ನೀರಿನ ಮ ನೀರು ಕಡಿಮೆ ಆಗೋಯ್ತು. ಹ್ಞೂ, ಹಿಂಗೋಯ್ತು. ಹ್ಞೂ
ಇವಾಗ ಇದು ತಕ್ಷಣ ಮುಚ್ಚಿಬಿಡ್ಬೇಕು ಒಂದು ಐದು ನಿಮಿಷ. ಈಗ ಉಕ್ಕರಿಸ್ಕೊಂಡ್ರೆ ಹಿಟ್ಟು ಪರತಕ್ಕೆ ಹಾಕ್ಕೊಂಡು ಇವಾಗ ನಾದ್ಕೋಬೇಕು.
ಹ್ಞೂ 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 ಸೊ ನೀರಲ್ಲಿ ಕೈ ಎತ್ಕೊಂಡು ನಾದ್ಕೊಳ್ಳೋದ್ರಿಂದ ಬಿಸಿ ಇದ್ದರೆ ಕೈ ಸುಡೋದಿಲ್ಲ.
ಹ್ಞೂ ಹೌದು, ಸುಡಲ್ಲ. ಇದೆ ಈ ಹದಕ್ಕೆ ನಾದ್ಕೋಬೇಕು
ಹ್ಞೂ ಹ್ಞೂ ಮಕ್ಕಳು ಆಫೀಸಿಗೆ ಹೋಗೋರು ಸಂಜೆ ಹೋಗಿ ಬಂದಮೇಲೆ ಏನಾದರೂ ಡಿಫ್ರೆಂಟಾಗಿ ಕೇಳಿದಾಗ ಈ ಥರ ಇನ್ಸ್ಟೆಂಟಾಗಿ ಕಡುಬು ಮಾಡಿಕೊಟ್ಟಾಗ ಅವ್ರಿಗೂ ಇಷ್ಟ ಆಗುತ್ತೆ.
ಹೆಚ್ಚಾಗಿ. ಹೌದು ಹೌದು ಹೌದು, ಹಾಂ ಹೌದು. ಈಗ ಇಷ್ಟಿಷ್ಟು ಉಂಡೆ ಮಾಡ್ಕೊತೆ, ಇಷ್ಟಿಷ್ಟು.
ಹ್ಞೂ ಹ್ಞೂ
ಅದೇ ಈ ಥರ ಬಳ್ಳೆ ಮಾಡ್ಕೋಬೇಕು.
ಹ್ಞೂ
ಇದು ಬಿಸಿ ಇರುವಾಗಲೇ ಈ ಥರ ಬಳ್ಳೆ ಮಾಡ್ಕೋಬೇಕು, ಆರ್ಲಿಕ್ಕೆ ಬಿಡಬಾರ್ದು ಇದನ್ನು.
ಹ್ಞೂ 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 ಆರಿದ್ರೆ ಮತ್ತೆ ಬಳ್ಳಿ ಬರಲ್ಲ ಇದು.
ಹಾಂ, ಬಳ್ಳಿ ಚೆನ್ನಾಗಿ ಬರಲ್ಲ, ಒರಟು ಒರಟಾಗುತ್ತದೆ.
ಹ್ಞೂ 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 ಹ್ಞೂ
ಇದು ಉದ್ದ ಇದಾವಲ್ಲ, ಅದಕ್ಕೆ ಈ ಥರ ಇದ್ರ ಹಾಂ ಕುಕ್ಕರಲ್ಲಿ ಇಡೋದ್ರ ಸಲುವಾಗಿ.
ಹ್ಞೂ ಹ್ಞೂ ಸೊ ಕುಕ್ಕರಲ್ಲಿ ಹಿಡಿಬೇಕಲ್ಲ ಅವು. ಹ್ಞೂ ಹ್ಞೂ ಈ ಥರ ಹೊಂದಿಸ್ಕೊಂಡಿದ್ದೀರ.
ಹೌದು ಹೌದು ಹೌದು, ಕಡುಬು ಬೇಯಿಸ್ಕೊಳೋ ಪಾತ್ರೆ ಇಲ್ಲ ಅಂದರೆ ಕುಕ್ಕರಲ್ಲಿ.
ಹ್ಞೂ ಈ ಕಡುಬು ಬೇಯಿಸ್ಕೊಳ್ಳೋ ಪಾತ್ರೆ ಇದು. ಹಾಂ ಹಾಂ, ಕುಕ್ಕರ್ನೂ ಬಳಸ್ಬೋದು.
ಹೌದು, ಕುಕ್ಕರಲ್ಲಿ.
ಹಾಂ, ಇದಕ್ಕೆ ಕೆಳಗೆ ತಳಕ್ಕೆ ನೀರು ಹಾಕೊಂಡಿದ್ದೀರಾ?
ಹೌದು, ತಳಕ್ಕೆ ನೀರು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇಡ್ಲಿ ಹೆಂಗೆ ಬೇಯಿಸ್ತಾವೋ ಅದೇ ಥರ ಬೇಯಿಸ್ಬೇಕು.
ಅದೇ ಥರನೇ. ಹಾಂ ಹಾಂ
ಇಲ್ಲಿ ಮಧ್ಯೆ ಒಂದಿಟ್ಕೊಂಡು ಈ ಥರ ಹೋಲಿನ ಇದರಲ್ಲಿ ಮತ್ತೆ ಕಪ್ಪ ಇದ್ರ ಮೇಲೆ ಮತ್ತೊಂದು ಈ ಥರ ತೂತಿನ ಪ್ಲೇಟ ಮತ್ತು ಇನ್ನೊಂದು ಮಧ್ಯೆ ಇಟ್ಕೋಬೋದು.
ಹ್ಞೂ ಮಧ್ಯೆ ಏನು ಕಪ್ಪು ದಬ್ಬ ಹಾಕಿದ್ರಲ್ಲ? ಹ್ಞೂ ಹ್ಞೂ ಹ್ಞೂ
ಮಧ್ಯೆ ಇಟ್ಕೊಂಡು ಈಗ ಹದಿನೈದು ನಿಮಿಷ ಬೇಯಿಸ್ಕೋಬೇಕು.
ಬೇಯಿಸ್ಕೋಬೇಕು ಅದನ್ನ.
ಹಾಂ, ಇನ್ನು ಹದಿನೈದು ನಿಮಿಷಕ್ಕೆ ಚೆನ್ನಾಗಿ ಬೇಯುತ್ತದು.
ಹ್ಞೂ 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 ಸೊ ಅದು ತೂತಿರೋಂಥ ತಟ್ಟೆ ಬಳಸ್ತಾ ಇರೋದ್ರಿಂದ ಅದು ಹಬೆ ಕೆಳಗಿಂದ ಚೆನ್ನಾಗಿ ಬಂದು ಅದಕ್ಕೆ ಟಚ್ ಆಗಿ ಬೇಯ್ತವೆ ಕಡುಬುಗಳು.
ಹೌದು ಹೌದು, ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ ಕಡುಬು.
ಹ್ಞೂ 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 ಸರಿ. ಹಾಂ, ಫ್ಲೇಮ್ ಎಷ್ಟು ಇಟ್ಟಿದ್ದೀರಾ?
ಹಾಂ, ಫುಲ್ ಇಟ್ಟಿದ್ದೀನಿ, ಫುಲ್ ಫ್ಲೇಮು.
ಫುಲ್ ಫ್ಲೇಮ್ ಇದೆ. ಹ್ಞೂ
ಅದು ಕಡುಬು ಹದಿನೈದು ನಿಮಿಷ ಬೇಯೋದ್ರಲ್ಲಿ ನಾವಿಲ್ಲಿ ಒಗ್ಗರಣೆ ಮಾಡ್ಕೊ.
ಹ್ಞೂ ಹ್ಞೂ ಒಗ್ಗರಣೆ ಮಾಡ್ಕೊಳ್ಳೋಣ.
ಹಾಂ,
ಹ್ಞೂ ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀರಾ? ಹ್ಞೂ, ಫುಲ್ ಬಿಸಿ ಆಗಿದೆ.
ಹಾಂ, ಬಾಣಲೆ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಷ್ಟಿದೆ ಅಂದಾಜಿದೆ ಎಣ್ಣೆ?
ಹೌದು, ಎಣ್ಣೆ ಹಾಕ್ಕೊತ ಇದ್ದೀನಿ. ಒಂದು
ಏಳೆಂಟು ಟೀ ಸ್ಪೂನ್ ಇದೆನಾ?
ಏಳೆಂಟು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಹಾಕ್ತೀರಾ?
ಅದೇ ಕಾದಿದೆ ಎಣ್ಣೆ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನು ಉದ್ದಿನಬೇಳೆ,
ಓಕೆ. ಜೀರಿಗೆ. ಹ್ಞೂ
ಒಂದು ಮೂರು ನಾಲ್ಕು ಸ್ಪೂನು ಎಳ್ಳು, ಬಿಳಿ ಎಳ್ಳು.
ಎಳ್ಳು, ಬಿಳಿ ಎಳ್ಳು.
ಇವಾಗ ಹಸಿಮೆಣಸಿಕಾಯಿ.
ಹಾಂ, ಈ ಥರ ಚಟಪಟ ಅಂತ ಅಡುಗೆ ಮಾಡ್ಕೊತ ಇದ್ದರೆ ಮನೇಲಿ ಪಾಸಿಟಿವ್ ವೈಬ್ಸ್ ಇರುತ್ತಂತ, ಹೌದ್ರಾ?
ಹೌದು,
ಈಗ ಸಣ್ಣದಾಗಿ ಹೆಚ್ಕೊಂಡಿರೋ ಕರಿಬೇವು ಹಾಕ್ಕೊಂಡ್ರಿ.
ಕರಿಬೇವು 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 ಸ್ಪೂ
ಹ್ಞೂ ಮೆಣಸಿನ್ಕಾಯಿನ ಬೇಕಿದ್ರೆ ಕಡಿಮೆನೂ ಹಾಕೋಬೋದು ಖಾರಕ್ಕೆ ತಕ್ಕಂತೆ.
ಹೌದು. ಈಗ ಈರುಳ್ಳಿ ಹಾಕ್ತೀನಿ.
ಹ್ಞೂ ಈರುಳ್ಳಿ ಹಾಕೊಳ್ತೀರಾ?
ಹಾಂ, ಈರುಳ್ಳಿಗೆ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂತೀನಿ, ಗಡ ಬೇಯುತ್ತೆ ಉಪ್ಪು.
ಹ್ಞೂ ಹ್ಞೂ
ಒಂದೇ ಎರಡು ಸ್ಪೂನು ಉಪ್ಪು ಸಕ್ಕರೆ ಹಾಕ್ಕೊತ ಇದ್ದೀನಿ.
ಹ್ಞೂ ಸಕ್ಕರೆ. ಹ್ಞೂ ಸೊ ಒಗ್ಗರಣೆಯಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರಲಿ ಅಂತ.
ಹೌದು ಹೌದು, ಉಪ್ಪು ಹುಳಿ ಬೆಲ್ಲನೂ ಹಾಕ್ಕೋಬೋದು.
ಹ್ಞೂ ಇದ್ರ ಬದಲು ಬೆಲ್ಲನೂ ಹಾಕ್ಕೋಬೋದಾ? ಹಾಂ.
ಸಕ್ಕರೆ ತಿನ್ಲಿಲ್ದರು ಶುಗರ್ನವರು ಬೆಲ್ಲ ಹಾಕ್ಕೋಬೋದು.
ಹ್ಞೂ ಹ್ಞೂ
ಇವಾಗ ಒಂದೆರಡು ಸ್ಪೂನು ಅರಿಶಿನ ಪುಡಿ ಹಾಕೋಣ.
ಹ್ಞೂ ಆಯ್ತಾ? ಈಗ ಆಫ್ ಮಾಡ್ಕೊತೀರಾ?
ಆಯಿತು, ಈಗ ಆಫ್ ಮಾಡ್ಕೊತೀನಿ.
ಓಕೆ.
ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಡುಬು ಬೆಂದಿದೆ.
ಹ್ಞೂ ಹ್ಞೂ
ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ.
ಹ್ಞೂ
ಈಗ
ಹಾಂ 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 ಹಾಂ
ಕಡುಬು ನೀಟಾಗಿ ಬೆಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಬೇಯಿಸ್ಕೊಂಡಿರೋ ಕಡುಬಿನ ಬಳ್ಳಿನ ಯಾವ ಥರ ಕಟ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ ಚಾಕುಗೆ ಎಣ್ಣೆ ಹಚ್ಕೋಬೇಕು, ಈ ಥರ ಎಣ್ಣೆ ಹಚ್ಕೊಂಡು ಇದನ್ನು ಈ ಥರ ಇಟ್ಕೊಂಡು ಈ ಥರ ಕಟ್ ಮಾಡಿ.
ಹ್ಞೂ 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 ಕಟ್ ಮಾಡ್ಕೊತೀರ?
ಹೌದು, ನಾವು ಯಾವ ಸೈಜ್ ಬೇಕೋ ಆ ಸೈಜಿಗೆ ಎಷ್ಟು ಇದನ್ನು ಮಾಡ್ಕೊಂಡು, ಸಣ್ಣದು ಬೇಕಂದ್ರೆ ಸಣ್ಣದು, ದಪ್ಪ ಬೇಕಂದ್ರೆ ದಪ್ಪ.
ಹ್ಞೂ ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಂಡಷ್ಟು ಒಳ್ಳೇದು ಅನ್ಸುತ್ತೆ ನನಗೆ.
ಹಾಂ, ಚೆನ್ನಾಗಿ ಒಗ್ಗರಣೆ ಚೆನ್ನಾಗಿ ಹತ್ತುತ್ತೆ.
ಹತ್ತತ್ತಲ್ಲ? ಹ್ಞೂ
ಹೌದು ಹೌದು.
ಇದೆ ಈ ಥರ ಬಳ್ಳಿಗಳು ತಗೊಂಡು ತಗೊಂಡು ಈ ಥರ.
ಹ್ಞೂ ಇದೇ ಥರ ಈಗ ನೀವು ಅಕ್ಕಿ ಹಿಟ್ಟು ಬಳಸ್ಕೊಂಡ್ರೆ ಬೇರೆಯವರು ಬೇರೆ ಹಿಟ್ಟುಗಳನ್ನು ಬಳಸ್ಕೋಬೋದಾ?
ಹಾಂ, ಜೋಳದ ಹಿಟ್ಟು ಜೋಳದ ಹಿಟ್ಟು ಬಡಿಸ್ಕೊಂಡು ಮಾಡ್ಬೋದು.
ಹ್ಞೂ. ಸೊ ಈ ಥರ ಎಲ್ಲದನ್ನು ಕಟ್ ಮಾಡ್ಕೊಂಬಿಡ್ತೀರ ಸಣ್ಣ ಸಣ್ಣದಾಗಿ.
ಹೌದು, ಈ ಥರ ಕಟ್ ಮಾಡ್ಕೊಂಬಿಟ್ರೆ.
ಹಾಂ, ಮಧ್ಯೆ ಏನಾದರೂ ಅಂಟಂಟು ಹಿಟ್ಟು ಅಂಟ್ತಾ ಇದೆ ಅಂತ ಅನ್ನಿಸ್ದಾಗ ಮತ್ತೆ ಬೇಕಿದ್ರೆ ಎಣ್ಣೆ ಸವರ್ಕೋಬೋದು.
ಇಲ್ಲ ಇಲ್ಲ, ಹೌದು, ಬೇಕು ಸ್ವಲ್ಪ ಎಣ್ಣೆ ಸವರ್ಕೋಬೇಕು.
ಹ್ಞೂ
ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಕಡುಬನ್ನು ಕಟ್ ಮಾಡಿ ಇವಾಗ ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಹ್ಞೂ,
ಹ್ಞೂ ಹ್ಞೂ ಗ್ಯಾಸ್ ಆನ್ ಮಾಡ್ಕೊತೀರಾ ಈಗ ಇದನ್ನು?
ಇಲ್ಲ, ಆನ್ ಮಾಡ್ಕೊಳಂಗಿಲ್ಲ, ಅಷ್ಟೇ ಕಲಿಸ್ಬಿಡೋದು ಅಷ್ಟೆ.
ಹ್ಞೂ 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 ಹ್ಞೂ
ಇವಾಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ,
ಹ್ಞೂ ಹ್ಞೂ
ಸ್ವಲ್ಪ ಹಾಕಿದ್ದೆ ಅವಾಗ ಉಪ್ಪು.
ಹೌದು.
ಇವಾಗ
ಈಗ ಕಡುಬು ಬೇಯಿಸ್ಕೊಳ್ಳೋಕೆ ಮೊದಲು ಉಕ್ಕರ್ಸ್ಕೊಳ್ಳೋವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿದ್ರೆ, ಆಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿದ್ರೆ, ಈಗ ಮೇಲೂ ಕೂಡ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀರಾ.
ಹೌದು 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 ಹೌದು
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ
ಹೌದು. ಒಗ್ಗರಣೆ ಎಲ್ಲ ಪ್ರತಿಯೊಂದೊಂದು ಕಡುಬಿಗೂ ಹತ್ಬೇಕು, ಪ್ರತಿ ಪೀಸಿಗೂ ಹತ್ಬೇಕು ಒಗ್ಗರಣೆ.
ಕಡುಬಿಗೆ ಹತ್ಬೇಕಲ್ಲ. ಹ್ಞೂ
ಕೊತ್ತಂಬರಿ ಕೊಡೋಣ
ಹ್ಞೂ
ಇವಾಗ ಈ ಥರ ಕೊತ್ತಂಬರಿ ಉದುರಿಸ್ಬಿಟ್ರೆ.
ಹ್ಞೂ ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಮೇಲೆ ಉದುರಿಸ್ಕೊಳ್ತೀರ.
ಹೌದು ಹೌದು,
ಹ್ಞೂ ಕೊಬ್ಬರಿ ಬೇಕಾದ್ರೆ ಕೊಬ್ಬರಿನೂ ತುರ್ಕೊಂಡು ಹಾಕೋಬೋದಲ್ಲ, ರುಚಿ ಬರುತ್ತೆ.
ಹಾಂ, ಹಾಕ್ಕೋಬೋದು. ಹೌದು ಹೌದು, ಹಾಕ್ಕೋಬೋದು.
ಹ್ಞೂ ಹ್ಞೂ
ನಾನು ಕೊಬ್ಬರಿ ಹಾಕಿಲ್ಲ ಇವಾಗ, ಬರೀ ಕೊತ್ತಂಬರಿ ಕರಿಬೇವು. ಅರ್ಧ ಗಂಟೆಯಲ್ಲಿ ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬು ರೆಡಿಯಾಗಿದೆ.
ಹ್ಞೂ ಹ್ಞೂ
ತಿಂದು ಹೇಗಿದೆ ಅಂತ ಹೇಳಪ್ಪ.
Thanks ಮಾ. ವೀಕ್ಷಕರೇ, ಅಮ್ಮ ಅಕ್ಕಿ ಹಿಟ್ಟಿನ ಒಗ್ಗರಣೆ ಕಡುಬನ್ನು ಮಾಡಿಕೊಟ್ಟಿದ್ದಾರೆ. ಬನ್ನಿ ಈಗ ಇದರ ರುಚಿ ಹೇಗಿದೆ ಅಂತ ನೋಡೋಣ. ಮೇಲ್ನೋಟಕ್ಕೆ ನನಗಿದು ತುಂಬಾ ರುಚಿ ರುಚಿಯಾಗಿ ಕಂಡು ಬರ್ತಾ ಇದೆ. ಅಕ್ಕಿ ಕಡುಬುಗಳನ್ನು ಹದವಾಗಿ ಬೇಯಿಸ್ಕೊಂಡು ನಂತರ ಅದಕ್ಕೆ ಈರುಳ್ಳಿ ಒಗ್ಗರಣೆಯನ್ನು ಕೊಟ್ಟಿದ್ದಾರೆ. ಬನ್ನಿ ತಡ ಮಾಡ್ದೇನೆ ಈಗ ಇದರ ರುಚಿ ಹೇಗಿದೆ ಅಂತ ನೋಡೋಣ. ರೌಂಡ್ ರೌಂಡಾಗಿ ಈ ರೀತಿ ಕಡುಬು ಕಂಡು ಬರ್ತಾ ಇದೆ. ಮೇಲೆ ಅದಕ್ಕೆ ಒಗ್ಗರಣೆ ಕೂಡ ಹತ್ತಿದೆ. ಚೆನ್ನಾಗಿ ಬೆಂದಿದೆ ಕಡುಬು. ಹಾಗೇನೆ ಒಗ್ಗರಣೆ ಕೂಡ ಮೇಲೆ ಚೆನ್ನಾಗಿ ಹತ್ತಿದೆ. ಒಗ್ಗರಣೆ ಖಾರ ಖಾರವಾಗಿ ಒಳ್ಳೆ ರುಚಿ ಕೊಡ್ತಾ ಇದೆ.
ಸಾಮಾನ್ಯವಾಗಿ ನಾವು ಇದೇ ರೆಗ್ಯುಲರಾಗಿ ನಾವು ಮಾಡ್ಕೊಳ್ಳೋಂಥ ತಿಂಡಿಗಳನ್ನು ಇಡ್ಲಿ, dosa, ಉಪ್ಪಿಟ್ಟು, ಪೂರಿ ಈ ಥರ ತಿಂದಿರ್ತೀವಿ. ಈ ರೀತಿ ಡಿಫ್ರೆಂಟಾಗಿ ಈ ತಿಂಡಿಯನ್ನು ಒಮ್ಮೆ ಮಾಡ್ಕೊಂಡು ತಿನ್ನಿ, ಖಂಡಿತವಾಗ್ಲೂ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರವರೆಗೂ ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಕಡುಬು. ಅಕ್ಕಿ ಹಿಟ್ಟು ನಿಮಗೆ ಬೇಡ ಅಂತಂದರೆ ಇದ್ರ ಬದಲು ಅಮ್ಮ ಹೇಳಿದ ಹಾಗೆ ನೀವು ಜೋಳದ ಹಿಟ್ಟನ್ನು ಕೂಡ ಬಳಸಿ ಈ ಕಡುಬನ್ನು ಟ್ರೈ ಮಾಡಿ ನೋಡಬಹುದು. ಆದರೆ ಈ ಅಕ್ಕಿ ಹಿಟ್ಟಿನ ಕಡುಬು ಹೇಳ್ತಿದ್ದೀನಲ್ಲ, ತುಂಬಾ ರುಚಿ ರುಚಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಸಕ್ಕರೆ ಹಾಕಿರೋದ್ರಿಂದ ಮಧ್ಯ ಸ್ವಲ್ಪ ಸ್ಲೈಟಾಗಿ ಆ ಸ್ವೀಟ್ ಸ್ವೀಟಿಶ್ ಫ್ಲೇವರ್ ನಮಗೆ ಸಿಗುತ್ತೆ. ಮತ್ತು ಮೇಲೆ ನಿಂಬೆ ಹುಳಿ ಹಿಂಡಿರೋದ್ರಿಂದ ಒಂದೊಳ್ಳೆ ರುಚಿ ಕೊಡ್ತಾ ಇದೆ. ಎಕ್ಸಲೆಂಟ್ ರೀ, ತುಂಬಾ ಚೆನ್ನಾಗಿದೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಇದು ಇಷ್ಟ ಆಗುತ್ತೆ. ದಯವಿಟ್ಟು ನಮ್ಮ ಈ ಪ್ರಯತ್ನವನ್ನು ಯಾವ ರೀತಿ ಬೆಂಬಲಿಸ್ತೀರಾ? ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.